ಇಲ್ಲ, ಇಟ್ಕೊಳ್ಳಿ.
ಹಾಗೇನೆ.
ಅಂತ ನನ್ನ ಮನಸ್ಸಿನಲ್ಲಿರೋ ಭಾವನೆನ ತಮ್ಮ ಹತ್ರ ತಿರ್ಗಾ ಕೇಳ್ಕೊಂಡು ಅದನ್ನ ಮತ್ತೆ ಒಂದು ಇದೇ ರೀತಿಯಲ್ಲಿ ನಮ್ಮ ಹರೀಶ್ ಸರ್ ಇವರೆಲ್ಲ ಒಂದು ಇಂಟ್ರೆಸ್ಟ್ ಇಟ್ಕೊಂಡು ಅದನ್ನು ಒಂದು ನೀಟಾಗಿ ಒಂದು ಮಾಡಿಕೊಟ್ರೆ ಇನ್ನೂ
ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರು, ಎಲ್ಲ ಪದಾಧಿಕಾರಿಗಳು, ನಮ್ಮ ಶಾಲೆಯ ಪ್ರೌಢಶಾಲೆಯ ಸಹ ಶಿಕ್ಷಕರ ಸಂಘದ ಪದಾಧಿಕಾರಿ ಅಧ್ಯಕ್ಷ
ನಾವೆಲ್ಲ ಸೇರ್ಕೊಂಡು ಬಸವರಾಜಣ್ಣ ಹತ್ರ ಹೋದಾಗ ಅವರು ಅಣ್ಣ ಈ ತರ ಹಿಂಗಾಗ್ಬಿಟ್ಟೈತೆ, ಹಿಂಗಿದೆ ಅಂತ ಹೇಳಿದಾಗ ಅವರು ಏನ್ ಮಾಡಿದ್ರಂತೆ, ನೋಡಿ ನನ್ನ ಕಡೆಯಿಂದ ಏನ್ ಅಲ್ಲಿ ಇದು ಮಾಡ್ಬೇಕು, ಯಾವ ಕೋರ್ಟ್ ಆದ್ರೂ
ಶ್ರೀಯುತ ಇಟಾಚಿ ಮಂಜು ಸರ್ ಅವರು ನಮ್ಮ ಶಾಲೆಯ ಎಸ್ಡಿಎಂಸಿ ಮುಖ್ಯಸ್ಥರು, ಹಾಗೆ ಶ್ರೀ ಕೃಷ್ಣ ಶೆಟ್ಟಿ ಅಂಡ್ ಸನ್ಸ್ ರವರ ಫೌಂಡೇಶನ್ ವತಿಯಿಂದ ಆಗಮಿಸಿರ್ತಕ್ಕಂಥ ಶ್ರೀಮತಿ
ರಾಮಮೂರ್ತಿ ನಗರದ ಅಂಬೇಡ್ಕರ್ ನಗರ ಸರ್ಕಾರಿ ಶಾಲೆಯಲ್ಲಿ Krishnaiah Shetty and Sons Trust Foundation ವತಿಯಿಂದ ನೂತನವಾಗಿ ಆರಂಭಿಸಿರುವ ಗ್ರಂಥಾಲಯವನ್ನು ಫೌಂಡೇಶನ್ ಮುಖ್ಯಸ್ಥರಾದ ತ್ರಿವೇಣಿ ವಿನೋದ್, ಚೈತನ್ಯ, ಹರೀಶ್ ರೆಡ್ಡಿ ಹಾಗೂ ಎಸ್ಡಿಎಂಸಿ ಮುಖ್ಯಸ್ಥರಾದ ಇಟಾಚಿ ಮಂಜುನಾಥ್ ಉದ್ಘಾಟನೆ ಮಾಡಿದರು.
ತ್ರಿವೇಣಿ ವಿನೋದ್ ಮೇಡಮ್ ರವರು, ಚೈತನ್ಯ ವಿನೋದ್ ಸರ್ ಅವರು, ಶ್ರೀಯುತ ಹರೀಶ್ ರೆಡ್ಡಿ ಸರ್ ಅವರು.
ನಂತರ ಮಾತನಾಡಿದ ತ್ರಿವೇಣಿ ವಿನೋದ್ ರವರು, ನಮ್ಮ ಫೌಂಡೇಶನ್ ವತಿಯಿಂದ ಹಲವಾರು ಸರ್ಕಾರಿ ಶಾಲೆಗಳಲ್ಲಿ ಈಗಾಗಲೇ library ಆರಂಭಿಸಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಹಾಯ ಮಾಡಲು Krishnaiah Shetty and Sons Trust Foundation ಸಿದ್ಧವಾಗಿದೆ ಎಂದು ತಿಳಿಸಿದರು.
ಖಂಡಿತ ಲಕ್ಷಾಂತರ ವಿದ್ವಾಂಸರು ಹುಟ್ಟುತ್ತಾರೆ. So if you have a library and you have a knowledge and you can achieve what you want. So you have like Kannada, English, science, maths, social studies. So whatever your passion is there, and you all work together and make that passion into your profession, whatever you like to do, you want to do the scientist or an artist. I can see so many of the drawings the children have drawn. Yeah, so beautiful. ಬಹಳ ಚೆನ್ನಾಗಿ ಮಾಡಿದ್ದೀರಾ. So whatever the past is happened, it's okay. And the present, ನೀವು ಏನ್ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀರೋ.
ಎಸ್ಡಿಎಂಸಿ ಮುಖ್ಯಸ್ಥರಾದ ಇಟಾಚಿ ಮಂಜು ಮಾತನಾಡಿ, ಸ್ಥಳೀಯ ಶಾಸಕರಾದ ಬೈರತಿ ಬಸವರಾಜ್ ಶಾಲೆಯ ಅಭಿವೃದ್ಧಿಗೆ ಕೋಟ್ಯಾಂತರ ರೂಪಾಯಿ ಅನುದಾನ ಕೊಡಿಸುವ ಮೂಲಕ ಶಾಲೆಯ ಅಭಿವೃದ್ಧಿಗೆ ಕಾರಣರಾಗಿದ್ದಾರೆ.
ನಾವು ನಮ್ಮ ಶಾಲೆ ಕಡೆಯಿಂದ ನಾವೆಲ್ಲ ಹೋಗಿ ಮುಖ್ಯಾಧ್ಯಾಪಕರು ನಾವೆಲ್ಲ ಸೇರ್ಕೊಂಡು ಬಸವರಾಜಣ್ಣ ಹತ್ರ ಹೋದಾಗ ಅವರು ಅಣ್ಣ ಈ ತರ ಹಿಂಗಾಗ್ಬಿಟ್ಟೈತೆ, ಹಿಂಗಿದೆ ಅಂತ ಹೇಳಿದಾಗ ಅವರು ಏನ್ ಮಾಡಿದ್ರಂತೆ, ನೋಡಿ ನನ್ನ ಕಡೆಯಿಂದ ಏನ್ ಅಲ್ಲಿ ಇದು ಮಾಡ್ಬೇಕು, ಯಾವ ಕೋರ್ಟ್ ಆದ್ರೂ ಇರ್ಲಿ, ಯಾವ ಕೇಸ್ ಆದ್ರೂ ಇರ್ಲಿ, ನನ್ನ ನಂಬಿ ನೀವು ಬಂದಿದ್ಯಾ, ನಿನ್ಗೆ ಏನ್ ಸಹಕಾರ ಕೊಡ್ಬೇಕಾ, ಏನ್ ಮಾಡ್ಬೇಕಾ, ಮಕ್ಕಳಿಗೋಸ್ಕರ ಮಾಡ್ತಾ ಇದೀಯಾ, ಮಕ್ಕಳಿಗೆ ನಾನು ಸಹಕಾರ ಮಾಡೋದಕ್ಕೆ ನೀನ್ ಹೇಳಿದ ಕೆಲಸ ಮಾಡೋದಕ್ಕೆ ನಾನು ಸಿದ್ಧವಾಗಿದ್ದೀನಿ ಅಂತ ಹೇಳ್ಬಿಟ್ಟು ಆವತ್ತೇ ಪಣ ತೊಟ್ಟು ಯಾವ ಆ ಕಾಂಟ್ರಾಕ್ಟ್ ಯಾರು ಅಂತ ಹೇಳ್ಬಿಟ್ಟು ಅರವಿಂದ್ರ ಅವ್ರನ್ನ ಕರೆಸಿ ಅವ್ರ ಕಡೆಯಿಂದ ಫಂಡ್ಸ್ ಒಂದು 25 ಲಕ್ಷ ಎಷ್ಟಾಗಿದೆ ಅಂತ 35 ಲಕ್ಷ ಸ್ಯಾಂಕ್ಷನ್ ಆಗಿತ್ತು.
Krishnaiah Shetty and Sons Trust Foundation ನಿರ್ಮಾಣ ಮಾಡಿರುವ ಲೈಬ್ರರಿ ಮಕ್ಕಳ ಜ್ಞಾನ ಹೆಚ್ಚಿಸಲು ಸಹಕಾರವಾಗಲಿದೆ ಎಂದು ತಿಳಿಸಿದರು.
ಅಂಥದನ್ನ ಇನ್ನೂ ಎಷ್ಟು ಬೇಕಾಗುತ್ತೆ ಅದನ್ನ ಇಷ್ಟು ವರ್ಷ 3-4 ವರ್ಷ ಇದಾಗಿದೆ, ಇದು ಮೆಟೀರಿಯಲ್ ಎಲ್ಲ ಜಾಸ್ತಿ ಆಗ್ಬಿಡುತ್ತೆ, ನನಗೆ ತಿರ್ಗಾ ಇದೇ ಕ್ವಾಂಟಿಟಿಗೆ 35 ಲಕ್ಷಕ್ಕೆ ಕಟ್ಟಬೇಕು, ನನ್ಗೆ ಆಗಲ್ಲ, ಇನ್ನೂ ಒಂದು 10 ಲಕ್ಷ ಜಾಸ್ತಿ ಆಗುತ್ತೆ ಅಂದಾಗ ಇನ್ನೂ 25 ಲಕ್ಷ ಅದಕ್ಕೆ MLA ಹೇಳ್ಬಿಟ್ಟು ಜಯಮಾಲ ಅವರ ಕಡೆಯಿಂದ ಆಗಿನ ಕಾಲದಲ್ಲಿ ಅದಕ್ಕೆ ಸ್ಟೇ ಆಗಿರೋದನ್ನ ನಿಲ್ಸಿರೋದನ್ನ ಅವರು ಏನಾದರೂ ನಾನು ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ಮುಂಜು ನೀನು ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ಮಾಡಿಸೋದೇನಾಗುತ್ತೆ ಮಕ್ಕಳಿಗೋಸ್ಕರ ಸರ್ಕಾರಿ ಜಾಗದಲ್ಲಿ ಸರ್ಕಾರಿ ಕೆಲಸ ಮಾಡೋದಕ್ಕೆ ಯಾರು ಅಡ್ಡ ಬಂದ್ರೆ ಏನು, ಯಾವ ಕೇಸ್ ಹಾಕಿದ್ರೆ ಏನು ಮಾಡಿಸು ಅಂತ ಹೇಳ್ಬಿಟ್ಟು ಆ ಕಾಲದಲ್ಲಿ ಅವರು ದೃಢ ನಿರ್ಧಾರ ಈಸ್ಕೊಂಡಿದ್ರೆ ಇವತ್ತು ಆ ಕಟ್ಟಡ ಒಂದು ಸ್ಟೆಪ್ ಆಗ್ತು. ಅದೇ ರೀತಿಯಲ್ಲಿ ನೆಕ್ಸ್ಟು ಹಣ ಈ ಥರ ಶಾಲೆ ಹೈಸ್ಕೂಲ್ಗೆ ಕೊಠಡಿಗಳು 5 ರೂಮ್ ಕೊಡಿಸಿದ್ರೆ ಇದು ಸಾಕಾಗಲ್ಲ, ನಮಗೆ ಮುಂದೇನು ಅನುಕೂಲ ಆಗಬೇಕು ಅಂತ ಕೇಳಿದ್ರಿಗೆ, ಬಿಲ್ಡಿಂಗ್ಸ್ ಬೇಕು ಅಂತ ಕೇಳಿದ್ರಿಗೆ ತಿರ್ಗಾ 1 ಕೋಟಿ 99 ಲಕ್ಷ ಅಷ್ಟು ದುಡ್ಡು ಫಂಡ್ಸ್ ಕೊಟ್ಟು ಅದಕ್ಕೆ ಕಾಂಪೌಂಡ್ ಆಗಲಿ, ಆಟದ ಮೈದಾನ ಆಗಲಿ, ಕೊಠಡಿಗಳಾಗಲಿ ಎಲ್ಲ ಮಾಡಿಕೊಂಡು ಮತ್ತೆ ಅಲ್ಲಿ ಇವತ್ತು ಏನು ಸಭಾಂಗಣದಲ್ಲಿ ನೆರಳಿಗೆ ಬಿಸಿಲು ಇದಾಗುತ್ತೆ ಅಂತೇಳಿ ಮಕ್ಕಳಿಗೆ ನೆರಳಲ್ಲಿ ಕೂತ್ಕೋಬೇಕು ಅಂತ ಹೇಳ್ಬಿಟ್ಟು ಒಂದು ದಾನಿಗಳಿಂದ ಶಿವಣ್ಣ ಅಂತಿದ್ರು, ಅವ್ರ ಕಡೆಯಿಂದ ಇದಕ್ಕೆ ಸೆರಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಪೆಂಡಲ್ ಹಾಕ್ತೀರಾ, ನಮಗೆ ಒಂದು ಸ್ಟೇಜ್ ಕಟ್ಕೊಡಿ ಅಣ್ಣ ಅಂತ ಹೇಳಿದ್ಗೆ ಅವರು ಸ್ಟೇಜ್ ಕಟ್ಕೊಟ್ರು.
ಈ ಸಂದರ್ಭದಲ್ಲಿ ಕೃಷ್ಣಯ್ಯ ಶೆಟ್ಟಿ ಅಂಡ್ ಸನ್ಸ್ ಟ್ರಸ್ಟ್ ಫೌಂಡೇಶನ್ನ ಚೈತನ್ಯ, ಹರೀಶ್ ರೆಡ್ಡಿ, ಮುಖ್ಯೋಪಾಧ್ಯಾಯರಾದ ಬಿವಿ ಭಾರತಿ, ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ವಿಜಯಲಕ್ಷ್ಮಿ, ಸಿಆರ್ಪಿ ವಿಜಯಲಕ್ಷ್ಮಿ ಸೇರಿದಂತೆ 25 ಶಾಲೆಯ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟಕ್ಕೆ ಆಗಮಿಸಿದ ಎಲ್ಲಾ ಶಿಕ್ಷಕರು ಹಾಜರಿದ್ದರು.
The opportunity for us to make a library here, and I'm so happy to see how he's made the school into a beautiful school.
Krishnaiah Shetty and sons trust ಫೌಂಡೇಶನ್ನ ಮುಖ್ಯಸ್ಥರಾದ Triveni Vinod ಪ್ರತಿಕ್ರಿಯೆ ನೀಡಿದರು.
And now when he asked for the library, I think in the here they have written beautiful quotes of saying like, if you make one library, lot of people who are born after reading the books and then what they have done to the society. So here I'm so glad through Harish, we said we'll make the library and give knowledge to the children and they can become whatever the dream to achieve their dreams. So they need more library. And if a woman in a house, one lady is a beautiful lady and she makes the whole house beautiful and the family
activities ಅನ್ನ
Krishnaiah
beautiful.
ಹಲವಾರು ವರ್ಷಗಳಿಂದ ಮಾಡ್ತಾ
And now
Shetty and sons trust ಫೌಂಡೇಶನ್ನ ಹರೀಶ್ ರೆಡ್ಡಿರವರು ಪ್ರತಿಕ್ರಿಯೆ ನೀಡಿದರು.
ಬರ್ತಾ ಇದ್ದಾರೆ. ನಾವು ಹೆಬ್ಬಾಳ ದಾಸರಹಳ್ಳಿನಲ್ಲಿ ಒಂದು ಸುಸಜ್ಜಿತವಾದ ಎರಡು ಹಂತಗಳ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿ ಮಕ್ಕಳಿಗೋಸ್ಕರ ಒಂದು ದೊಡ್ಡ ಶಾಲೆಯನ್ನು ಕಟ್ಟಿಸ್ಕೊಟ್ಟಿದ್ವಿ ಸರ್ಕಾರಿ ಗ್ರೌಂಡಲ್ಲಿ. ಇದರ ಜೊತೆಗೆ ನಾವು ನಮ್ಮ ಕೃಷ್ಣಯ್ಯ ಚೆಟ್ಟಿ ಅವರ ಫ್ಯಾಮಿಲಿ ಕಡೆಯಿಂದ ಫ್ಯಾಮಿಲಿ ಮೆಂಬರ್ಸು ಸರ್ಕಾರಿ ಶಾಲೆಗಳಿಗೆ ಮತ್ತು ಖಾಸಗಿ ಶಾಲೆಗಳಿಗೆ ಅಥವಾ ಬಡ ಮಕ್ಕಳಿಗೆ ಏನಾದರೂ ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದ ಪ್ರತಿ ಶಾಲೆಗಳನ್ನು ಹುಡುಕಿ ಹುಡುಕಿ ನಾವು ಯಾರು ಬಡವರಿರ್ತಾರೆ, ಜೊತೆಗೆ ಯಾರು ಪ್ರತಿಭಾವಂತರಿರ್ತಾರೆ, ಅಂಥ ಮಕ್ಕಳಿಗೆ, ಚೆನ್ನಾಗಿ ಓದ್ತಾ ಇರುವಂಥ ಮಕ್ಕಳಿಗೆ, ಆದರೆ ಮನೆತನದಲ್ಲಿ ಮನೆಯಲ್ಲಿ ಬಡತನ ಇರುತ್ತೆ, ಅಂಥ ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು ಪ್ರತಿ ತಿಂಗಳು ಒಂದು 200 ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು ನಮ್ಮ ಕೃಷ್ಣ ಚೆಟ್ಟಿ ಫೌಂಡೇಶನ್ ಕಡೆಯಿಂದ ನಾವು ಕೊಡಿಸ್ತಾ ಇದ್ದೇವೆ. ಅದರ ಜೊತೆಗೆ ಮಕ್ಕಳಿಗೆ ಪುಸ್ತಕ ಓದುವಂಥ ಅಭ್ಯಾಸವನ್ನು ಮಾಡಿಸಬೇಕು, ಪುಸ್ತಕ ಓದುವಂಥ ಒಂದು ಕೌಶಲ್ಯವನ್ನು ಬೆಳೆಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಬೆಂಗಳೂರಲ್ಲಿ ಸುಮಾರು ಒಂದು ಐದು ಲೈಬ್ರರಿಗಳನ್ನು ಇದುವರೆಗೂ ಮಾಡಿದ್ದೇವೆ. ಈ ದಿನ ನಾವು